ನಮ್ಗೆ ಗೊತ್ತಿದೆ ಬಿ ಎ ಡಿ ಸಂಸ್ಥೆ ಡೀಮ್ಡ್ ಯೂನಿವರ್ಸಿಟಿಯಲ್ಲಿ ಭೀಮ್ ಪಾಟ್ಲ ಮೆಡಿಕಲ್ ನಾವು ಹತ್ತು ಪರ್ಸೆಂಟ್ ಸೀಟ್ಸ್ ಕೊಡ್ತಿದ್ವಿ ನಾನು ಪ್ರತಿ ವರ್ಷ ಹದಿನೈದು ಬಡ ವಿದ್ಯಾರ್ಥಿಗಳಿಗೆ ಒಂದು ರೂಪಾಯಿ ಫೀ ಇಲ್ಲಾದರೆ ಅಡ್ಮಿಷನ್ ಕೊಡ್ತಿದ್ವಿ ಕೇಂದ್ರ ಸರ್ಕಾರ ನೀಟ್ ಬಂದ ಮೇಲೆ ಆ ಒಂದು ಇದನ್ನು ತೆಗೆದು ಹಾಕಿದ್ರು ನಾನು ಕೊಡಲಿಕ್ಕೆ ಬರೋದಿಲ್ಲ ಅಂತ ಡಿಸ್ಕ್ರಿಪ್ಷನ್ ಬರೋದು ಬಡವರಿಗೆ ಕೊಡುವಂಥದ್ದು ನೀಟ್ ರ್ಯಾಂಕಿಂಗ್ ಮಾಡ್ತು ಈಗ ನಾನು ಆ ದಿನದಿಂದ ವಿಚಾರ ಮಾಡಿದ್ದೆ ಒಂದು ವಿಜಯಪುರ ಜಿಲ್ಲೆ ಜನ ಮಕ್ಕಳು ಬಡವರಿಯಾಗಿರ್ತಾರೆ ಪಾಪ ಕೂಲಿ ಕಾರ್ಮಿಕ ಮಕ್ಕಳು ಅವ್ರು ಯಾರಿಗೆ ಇವತ್ತು ಸರ್ಕಾರದಲ್ಲಿ ಸರ್ಕಾರಿ ಶೀಟು ಗೌರ್ಮೆಂಟ್ ಕಾಲೇಜಿನಲ್ಲೇ ಆಗಲಿ ಅಥವಾ ಖಾಸಗಿ ಕಾಲೇಜಿನಲ್ಲೇ ಆಗಲಿ ಆ ಸರ್ಕಾರಿ ಶೀಟ್ ಕೊಟ್ಟಿದ್ರು ಕೂಡ ಅದು ಒಂದು ಲಕ್ಷ ಎರಡು ಲಕ್ಷ ರೂಪಾಯಿ ಖರ್ಚು ಮಾಡ್ತಾರೆ ಪ್ರತಿ ವರ್ಷ ಅದನ್ನು ಕೂಡ ಕಟ್ಟುವಂಥ ಶಕ್ತಿ ಇರಲಿಲ್ಲ ಈಗ ನೋಡಿ ಉದಾಹರಣೆಗೆ ಪಾಪ ತಂದೆ ಇಲ್ಲ ತಾಯಿ ಪುಡಿ ಕೂಡ ವಾರದಲ್ಲಿ ಪಾಪ ಅಂತ ಕರ್ಕೊಂಡ್ಬಂದರು ಹೀಗಾಗಿ ಅಂತ ವಿದ್ಯಾರ್ಥಿಗಳು ಏನು ಬಡವರು ಇದಾರೆ ಆ ಬಡವರು ಯಾರು ಸರ್ಕಾರಿ ಮೆಡಿಕಲ್ ಕಾಲೇಜಿನಲ್ಲಿ ಆಗಲಿ ಖಾಸಗಿ ಮೆಡಿಕಲ್ ಕಾಲೇಜಿನಾಗಲಿ ಸರ್ಕಾರಿ ಶೀಟ್ ಯಾರು ಬೇಕು ಸರ್ಕಾರಿ ಸೀಟ್ ಬೇಕಾದ್ರೆ ಅವ್ರಿಗೆ ಲಕ್ಷ ಎರಡು ಲಕ್ಷ ರೂಪಾಯಿ ಖರ್ಚು ಖರ್ಚು ಪ್ರತಿ ವರ್ಷ ಖರ್ಚು ಕೊಡ್ತಾರೆ ಅಲ್ಲಿ ಟ್ಯೂಷನ್ ಫೀ ಆಗಲಿ ಹಾಸ್ಟೆಲ್ಲು ಮೆಸ್ಸು ಬಟ್ಟೆ ಆಮೇಲೆ ಬುಕ್ಸು ಹೀಗಾಗಿ ಅದನ್ನು ನಮ್ಮ ಪ್ರೊಫೆಸರ್ ಕುಲ್ಕರ್ಣಿಯವ್ರ ರಂಗೇಂದ್ರ ಅವ್ರಿಗೆ ಅವರೆಲ್ಲ ಕ್ಯಾಲ್ಕುಲೇಟ್ ಮಾಡಿ ಅವ್ರಿಗೆ ಪ್ರತಿ ವರ್ಷ ಯಾಕಂದ್ರೆ ನಾಳೆ ಬಾರಿ ನಾವು ಫೀ ಕೊಟ್ಟಿವಂದ್ರೆ ಮೆಸ್ ಬಿಲ್ ಕಟ್ಟೋಂಥ ಶಕ್ತಿ ಇರಾಗಿಲ್ಲ ಹಾಸ್ಟೆಲ್ ಫೀ ಕಟ್ಟೋವಂಥದ್ದು ಶಕ್ತಿ ಇರೋಂಗಿಲ್ಲ ಅದಕ್ಕೆ ಪಾಪ ಅವರು ಅಲ್ದಾಡುವಂಥ ಪರಿಸ್ಥಿತಿ ಹಾಕಬಾರ್ದು ಅಂತ ತಿಳ್ಕೊಂಡು ಕಂಪ್ಲೀಟ್ ಒಂದು ಫೀಸ್ ಪ್ಯಾಕೇಜ್ ಮಾಡಿ ಅವ್ರಿಗೆ ಟ್ಯೂಷನ್ ಫೀ ಆಗಲಿ ಹಾಸ್ಟೆಲ್ ಫೀಸ್ ಆಗಲಿ ಮೆಸ್ ಫೀಸು ಪ್ಲಸ್ ಬುಕ್ಸು ಎಲ್ಲ ಕೊಡಿ ಒಂದು ಅಮೌಂಟ್ ಅಮೌಂಟ್ವ್ರಿಗೆ ಒಂದು ಸ್ವಲ್ಪ ಖರ್ಚಿಗೆ ಕೂಡ ಕೊಡುವಂಥದ್ದು ಮಾಡ್ತೀವಿ ಸೊ ಸ್ವಾಮಿ ಸ್ವಾಲಂಬನಿಂದ ಬದುಕಲಿಕ್ಕೆ ಯಾರಿಗೂ ಕೈ ಬಿಡುವಂಥ ಪರಿಸ್ಥಿತಿ ಬರೋದಿಲ್ಲ ಅಥವಾ ಕಿರುದ್ರಮೆಯಿಂದ ಪಾಪವು ಬಳಲಿಕ್ಕೆ ಆಗೋದಲ್ಲ ಇದೊಂದು ಜನ ನಾನು ಪ್ರತಿ ವರ್ಷ ಒಂದು ಹತ್ತು ಹದಿನೈದು ವಿದ್ಯಾರ್ಥಿಗಳಿಗೆ ಎಂಟು ಹತ್ತು ಹದಿನೈದು ಅದನ್ನು ಮಾಡಿಕೊತ್ ಬಂದಿದ್ವಿ ಹೀಗಾಗಿ ಇದೊಂದು ಬೇಡಿ ಸಂಸ್ಥೆಯಿಂದ ಈ ಬಡ ಮಕ್ಕಳಿಗೆ ಸಹಾಯ ಮಾಡುವಂಥದ್ದು ಒಂದು ಜಿಲ್ಲೆ ವಿಜಯಪುರ ಜಿಲ್ಲೆ ಅಂತ ಸರ್ ಇವತ್ತು ರಾಜ್ಯಾದ್ಯಂತ ಬಿ ಜೆ ಪಿ ಮತ್ತೆ ಜಿಲ್ಲಾ ಮಟ್ಟದಲ್ಲಿ ಹೋರಾಟ ಭೂಮಿ ನಮ್ಮ ಹಕ್ಕೊ ಅದಕ್ಕೆ ಮಾಡಿದಲ್ಲ ಅವ್ರ ಪೀರಿಯಡ್ನಾಗೂ ಮಾಡಿದ್ರು ಅವಾಗ ಯಾಕೆ ಮಾಡಿಲ್ಲ ಹೋರಾಟ ಅವ್ರ ಪಿರೇಡ್ನಲ್ಲೂ ಕೂಡ ನೋಟಿಸ್ ಕೊಟ್ಟಿದ್ದಾರೆ ಅವ್ರ ಪೀರಿಯಡ್ನಾಗು ಗೆಜೆಟ್ ನೋಟಿಫಿಕೇಷನ್ ಇತ್ತು ಏನ ಅವರು ಸರ್ಕಾರದಾಗೂ ಗೆಜೆಟ್ ನೋಟಿಫಿಕೇಷನ್ ಇತ್ತು ಅವ್ರ ಫುಡ್ ಪೀರಿಯಡ್ನಾಗೂ ಕೂಡ ನೋಟಿಸ್ಗಳು ಕೊಟ್ಟಿದ್ದಾರೆ ಅವ್ರ ಪೀರಿಯಡ್ನಾಗೂ ಕೂಡ ಒಂಬತ್ತು ನಂಬರ್ ಹನ್ನೊಂದು ನಂಬರ್ ಕೊಟ್ಟಿದ್ದಾರೆ ವರ್ಕ್ ತಪ್ಪು ಮಾಡಿದರೆ ನಾವು ವಕ್ ಹೇಳಿ ಮನೇನು ಕೂಡ ಪ್ರೊಟೆಕ್ಟ್ ಮಾಡೋಂಗಿಲ್ಲ ಅವಕ್ ಭಾಳಷ್ಟು ತಪ್ಪು ಮಾಡಿದವು ನನಗೆ ಯಾವುದು ಮಾತಿಲ್ಲ ಎಲ್ಲೆಲ್ಲಿ ವಾಕ್ ತಪ್ಪು ಮಾಡಿದೆ ಅದನ್ನು ಸರಿಪಡಿಸೋದಕ್ಕೆ ನಾನು ಈಗ ಟಾಸ್ಕ್ ಫೋರ್ಸ್ ಕಮಿಟಿ ನಮ್ಮ ಜಿಲ್ಲೆಯಂತೂ ಮಾಡಿದ್ದೀನಿ ಮುಖ್ಯಮಂತ್ರಿಗಳಿಗೂ ಕೂಡ ಮನೆಯವರು ಕೂಡ ಹೇಳಿದ್ದೀರಿ ಎಲ್ಲಿ ವಾಕ್ಗಳು ತಪ್ಪು ಮಾಡಿದಾಗ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳುವಂತ ವಿ ಆರ್ ನಾಟ್ ಪ್ರೊಟೆಕ್ಟಿಂಗ್ ವಾಕ್ ಮತ್ತು ವಾಕ್ ಬರಕ್ಕೆ ಕೇವಲ ಹಿಂದೂಗಳ ಆಸ್ತಿವಲ್ಲ ಮುಸ್ಲಿಮ್ರದ್ದು ಕಲ್ಲ ಅನೇಕರು ಆಸ್ತಿಗಳು ಆದರೆ ಬಿ ಜೆ ಪಿಯವ್ರು ಕೇಳೋದು ಇಷ್ಟೇ ನೀವು ಇಷ್ಟು ಎಪ್ಪತ್ನಾಲ್ಕರೀತಾರ ನೀವು ಮ್ಯಾನಿಫೆಸ್ಟೋದಾಗ ಯಾಕೆ ಹಾಕಿದ್ರಪ್ಪ ನೀವು ಎರಡು ಸಾವಿರದ ಹದಿನಾಲ್ಕರಾಗ ಮ್ಯಾನಿಫೆಸ್ಟೋದಾಗ ಹಾಕಿದ್ರಿ ಶೋಭಾ ಕರಂದ್ಲಾಜೆ ಪಾರ್ಲಿಮೆಂಟ್ನಾಗ ಕ್ವಶನ್ ಕೇಳಿದಕ್ಕೆ ಮೈನಾರಿಟಿ ಆಫೇಸ್ ಮಿನಿಸ್ಟರ್ ನಕ್ವಿಯವ್ರು ಉತ್ತರ ಕೊಟ್ಟ್ರಿ ಅವಾಗೆಲ್ಲಿ ಹೋಗಿತ್ತು ನಿಮ್ಮದು ಹೋರಾಟ ಅದು ರಾಜಕೀಯ ಪ್ರೇರಿತ ಕಾಂಗ್ರೆಸ್ ಸರ್ಕಾರದ ಎರಡು ದಿವಸ ಕುಂಭಕರ್ಣ ನಿದ್ದೆ ಮಾಡಿದ್ರು ಕಾವಿದಾಗ ನಾವು ಇದ್ದಾಗ ಯಾಕೆ ಮಾಡಿಲ್ಲ ಇದ್ರಲ್ಲ ಕೇಂದ್ರ ಸರ್ಕಾರ ನಿಂದಿ ಅದ ಹತ್ತು ವರ್ಷ ಕೇಂದ್ರ ಸರ್ಕಾರ ಅದ ಟು ತೌಸಂಡ್ ಫೋರ್ಟೀನ್ ಟು ಟ್ವೆಂಟಿ ಫೋರ್ ಮಾಡೋದು ನೀವು ಅದಕ್ಕೆ ಸಪೋರ್ಟ್ ಮಾಡಿದ್ದೀರಿ ಮ್ಯಾನಿಫೆಸ್ಟೋದಾಗ ಹಾಕಿದ್ದೀರಿ ಫ್ಲೋರ್ ಆಫ್ ದ ಹೌಸ್ ಉತ್ತರ ಕೊಟ್ಟಿದ್ದೀವಿ ಲೋಕಸಭೆಯಲ್ಲಿ ಇಲ್ಲಿ ಬಂದು ನಾಟಕ ಮಾಡ್ತೀವಿ ಸರ್ ಈಗ ವಿಜೇಂದ್ರ ಅವರು ಯತ್ನಾಳ್ವರ ಕ್ರೆಡಿಟ್ಗೋಸ್ಕರ ಇದು ನಡೀತಿದೆ ಅಂತ ಹಂಗೆ ಹೇಳೋ ಆ ವಿಜೇಂದ್ರನ ತೆಗಿಬೇಕಂತಾರ ಇವರು ವಿಜೇಂದ್ರ ಮೂರು ತೆಗಿಬೇಕಂತಾರೆ ಒಟ್ಟಾರೆ ಅವರವರ ರಾಜಕೀಯ ಗೊಂದಲ ಇವರು ನಮ್ಮ ಸರ್ ಮೂರು ನಾವು ಆಶಾಭಾವನೆಯನ್ನು ಜಾರ್ಖಂಡಲ್ಲಿ ಎರಡು ಕಡೆ ನಮ್ಮ ಪಕ್ಷಕ್ಕೆ ಇವತ್ತು ಬಹುಮತ ಬರ್ತದೆ ಸರ್ಕಾರ ರಚನೆ ಮಾಡ್ತಾರೆ ಆಶ್ರಮವನ್ನು ಮಾಡಿದ್ವಿ ಆಯ್ತು ಯಾರು ತಪ್ಪಿಸ್ತು ಮಾಡಿದ್ದಾರೆ ಅವ್ರ ಬೇಕು ಕ್ರಮ ಆಗ್ತದೆ ಯಾರು ಯಾರು ಪ್ರೊಟೆಕ್ಟ್ ಮಾಡೋ ಪ್ರಶ್ನೆ ಬಂದಿಲ್ಲ ಈಗ ಯಾರು ತಪ್ಪು ಮಾಡ್ತಾರೆ ಅವ್ರು ಯಾರೇ ಇರಲಿ ಬೇರೆ ಯಾರೇ ಇರಲಿ ಅವ್ರ ಮೇಲೆ ಸ್ವಾಭಾವಿಕವಾಗಿ ಅದು ಅದು ಅವ್ರಿಗೆ ಶಿಕ್ಷೆ ಆಗಬೇಕು ಅಥವಾ ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು